Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಐದು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಾಗೇ ಇರುತ್ತೆ ಆಲ್ರೆಡಿ. ಹೌದು, ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಬೀದಿಲಿ ನಿಂತ್ಕೊಂಡು ಮಾಡ್ತಾ ಇದ್ದೀನಿ. ಈಗ ಫ್ರಂಟಿಂದ ಈ ಥರ ಇದೆ, ಮುಂದೆ ಸೀಟು ನಮ್ಮನೆ. ಸೊ ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಲೈಕು, ಶೇರು, ಕಮೆಂಟು ಮರಿಬೇಡಿ. ಅಮ್ಮ ಆಚೆ ಕಡೆಯಲ್ಲೇ ಕೂತೈತೆ. ಸೊ ಫ್ರಂಟ್ ಬಂದರೆ ಈ ಥರ ಇದೆ. ಸೊ ಆ್ಯಂಡ್ ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಎಲ್ಲನೂ ಕೂಡ. ಸೊ ಬ್ಯಾಕ್ ಕ್ಯಾಮ್ರಾದಿಂದ ಮಾಡ್ತೀನಿ, ಓಕೆನಾ? ಫ್ರಂಟ್ ಕ್ಯಾಮ್ರಾದಿಂದ ಅಷ್ಟು ಕ್ಲಾರಿಟಿ ಬರ್ತಾ ಇಲ್ಲ. ಇಲ್ಲಿ ಹಸ ಕಟ್ಟಾಕ್ತಾ ಇದ್ದು, ಹಸ ಕಟ್ಟಾಕೋ ಜಾಗ. ಹಸನ ಮಾರಿದ್ಮೇಲೆ ಇವಾಗ ಸೌದೆಗಳು ಹಾಕೋತಾ ಇದ್ದೀವಿ ಒನ್ ವೀಕಿಂದ. ಸೊ ಮುಂದೆ ಈ ಥರ ಇದೆ. ಆ್ಯಂಡ್ ಇಲ್ಲೊಂದು ಸಂಪಿದೆ ನಮ್ಮದು, ಅಲ್ಲಿಗಿಂತ ಚಿಕ್ಕದು ಇದು ಸಂಪು. ಸೊ ಇದು ಫ್ರಂಟ್ ಬಾಗಿಲು. ಹಿಂಗೆ ಮುಂದೆಯಿಂದ ಬಂದರೆ ಇಲ್ಲೊಂದೆರಡು ಮೆಟ್ಲುಗಳಿದೆ, ಓಕೆನಾ? ಇಲ್ಲಿ ಮಿಷಿನು ಈ ಗದ್ದೆ ಹತ್ರ ಹೋಗಿದ್ರು ನೀರು ಹೊಡೆಯೋಕ್ಕೆ ಅಂತೇಳಿ ಇಲ್ಲೇ ಇಟ್ಟಿದ್ದಾರೆ. ಇಲ್ಲಿ ಒಂದು ಉಯ್ಯಾಲೆ ಇದೆ. ನಮ್ಮ ಪಾಪುಗೆ ಇಷ್ಟ ಅಂತ ಹೇಳಿ ಹಠ ಮಾಡಿ ತೆಗೆಸ್ಕೊಂಡಿದ್ಲು. ಅಲ್ಲೇ ಒಂದು ನಾಲ್ಕು ಅಕ್ಕಿ ಮೂಟೆ, ಅಕ್ಕಿ ಚೀಲ ಹಾಕಿದ್ದೀವಿ, ಭತ್ತ ಭತ್ತನ, ಓಕೆನಾ? ಇಲ್ಲಿ ಬಂದರೆ ಇಲ್ಲೊಂದು ಶೆಲ್ಫ್ ಕಲ್ಲಿದೆ, ಕಿಟಕಿ. ಮೆಟ್ಲು ಮೆಟ್ಲ ಹತ್ರ ಒಂದು ಈ ಥರ ಶೆಲ್ಫ್ ಹಾಕಿದ್ದೀವಿ ಏನಾದರೂ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ. ಆ್ಯಂಡ್ ಇಲ್ಲಿ ಕೆಳಗಡೆ ಪೈಪು ಅದೇನೇನೋ ಇಟ್ಕೊಂಡಿದ್ದಾರೆ. ಸೊ ಇದು ಇಷ್ಟ ಆಯಿತು. ಸೊ ಇಲ್ಲಿ ಒಂದು ಚಿಕ್ಕದಾಗಿ ಗೋಡೆ ಬಂದಿದೆ. ಇವಾಗ ಹಾಲ್ ಹಾಲು ಇದು ಫುಲ್ಲು ಏಕ. ಸೊ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು ಗೈಸ್, ಇದನ್ನು ನಮ್ಮ ಅಪ್ಪಾಜಿನೇ ಕಟ್ಟಿರೋದು. ನಮ್ಮ ಅಪ್ಪಾಜಿ ಗಾರೆ ಕೆಲಸ ಮಾಡ್ತದಲ್ವ, ಪ್ರತಿಯೊಂದು ಕೆಲಸನೂ ಕೂಡ ಅಪ್ಪಾಜಿಗೆ ಬರುತ್ತೆ. ಅಪ್ಪಾಜಿನೇ ಕಟ್ಟಿರೋದು ಇದನ್ನು. ಇಲ್ಲೊಂದು ತಂತಿ ಹಾಕ್ಕೊಂಡಿದ್ದೀವಿ, ಏನಾದರೂ ಬಟ್ಟೆಗಳೆಲ್ಲ ಹಾಕೋಕ್ಕೆ ಅಂತ ಹೇಳಿ. ಅಪ್ಪಾಜಿನೇ ತುಂಬ ಕಷ್ಟಪಟ್ಟು ಕಟ್ಟಿರೋದು. ಈ ಮನೆನ ಕಟ್ಟಿದ್ದು ನಾನು ಡಿಗ್ರಿ ಓದಬೇಕಾದ್ರೆ ಸ್ಟಾರ್ಟ್ ಮಾಡಿದ್ದು ಕಟ್ಟೋಕ್ಕೆ ಅಂತ ಹೇಳಿ. ಟೂ ತೌಸಂಡ್ ಟ್ವೆಂಟಿಲಿ ಕ್ಲಿಯರ್ ಆಗಿದ್ದು. ನನ್ನ ಮದುವೆ ಸ್ಟಾ ಫಿಕ್ಸ್ ಆಯ್ತಲ್ವ, ಆವಾಗ ಸ್ವಲ್ಪ ಕಾಂಕ್ರೀಟ್ ಎಲ್ಲ ಹಾಕಿ ಪೇಂಟ್ ಮಾಡಿಸಿರಲಿಲ್ಲ. ಆವಾಗ ಪೇಂಟ್ ಮಾಡಿಸಿ ಎಲ್ಲ ಮಾಡಿ ಮದುವೆ ಮಾಡಿದ್ದು. ಸೊ ಇದು ಫ್ರಂಟ್ ಈ ಥರ ಇದೆ. ಇದು ಹೊಸ ಮನೆ, ಕಟ್ಟಿ ಐದು ವರ್ಷ ಆಗಿದೆ ಅಷ್ಟೇ, ಎರಡು ಸಾವಿರದ ಇಪ್ಪತ್ತರಲ್ಲಿ ಫಿನಿಶಿಂಗ್ ಆಗಿದ್ದು. ಸೊ ಇವಾಗ ಇದು ಒಂದು ಡೋರ್ ಇದೆ. ಇದು ಎಂಟ್ರಿ ಬಂದು ಕೊಟ್ಟಿಗೆ ಕೊಟ್ಟಿಗೆ ಬಾತ್ರೂಮ್ ಆ್ಯಂಡ್ ಬಚ್ಚಲು ಮನೆ. ಇಲ್ಲೇ ಡೋರ್ ಹತ್ರ ಇಲ್ಲೊಂದು ಡ್ರಮ್ ಇಟ್ಕೊಂಡಿದ್ದೀವಿ ನೀರಿಗೆ ಅಂತ. ಈಗ ಹಸು ಇಲ್ವಲ್ಲ, ಇಲ್ಲೇನೇನೋ ಬೇರೆ ಬೇರೆ ಎಲ್ಲ ಇಟ್ಕೊಂಡೈತೆ ಅಮ್ಮ. ಇಲ್ಲಿ ಬಂದರೆ ಹಿಂಗೆ ಗೋಡೆಗೆ ಏಣಿ ನೇತಾಕೊಂಡಿದ್ದೀವಿ. ಐಡಿಯಾ ಚೆನ್ನಾಗಿದೆ ಅಲ್ವಾ? ಅದು ಹಿಂದೆ ಡೋರು ಕಾಣಿಸ್ತಿದೆಯಲ್ವಾ, ಅದು ಹಿಂದೆ ಡೋರು, ಹಸುನ ಹಿಂದೆಯಿಂದ ಕರ್ಕೊಬರೋಕ್ಕೆ ಅಂತ ಹೇಳಿ. ಇಲ್ಲಿ ಕಾಯಿ ಮಟ್ಟೆ ಮತ್ತು ಪಾಪುದು ಆಟ ಸಾಮಾನು ಚೀಲ ಎಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಪಾಪು ಸೈಕಲ್ನೂ ಕೂಡ ಇಲ್ಲೇ ನಿಲ್ಲಿಸಿದ್ದೀನಿ. ಆ್ಯಂಡ್ ಈ ಕಡೆ ತಿರ್ಕೊಂಡ್ರೆ ಅಲ್ಲಿ ಬಕೆಟ್ಗಳಲ್ಲಿ ನೀರು ತುಂಬ್ಕೊಂಡಿದ್ದೀವಿ. ನಮ್ಮನೆ ಒಲೆ ಇರಲಿಲ್ಲ. ಸೊ ಮನೆ ಕಟ್ಟಬೇಕಾದ್ರೆ ಹಾಲು ಉಗ್ಸೋಕ್ಕೆಲ್ಲ ಒಲೆ ಬೇಕು ಅಂತ ಹೇಳಿ ಇಲ್ಲಿ ಒಲೆ ಕಟ್ಟೈತೆ ಅಪ್ಪಾಜಿ. ಹಾಲು ಉಗ್ಸಿದ್ದಷ್ಟೇ, ನಾವೇನು ಇದೇನು ಯೂಸ್ ಮಾಡಲ್ಲ.
ಮತ್ತು ಇದು ಕೆಳಗಡೆ ಸೌದೆಗಳನ್ನೇನಾದರೂ ಹಾಕೋಬೇಕು ಅಂಥೇಳಿ ಕೆಳಗಡೆ ಆ ಥರ ಮಾಡೈತೆ. ಇಲ್ಲಿ ನೀರೊಲೆಗೆ ನೀವು ನೋಡ್ತಿದ್ದೀರಲ್ವ, ಹಿಂದೆಯಿಂದ ನೀರೊಲೆಗೆ ಉರಿ ಹಾಕೋ ಥರ. ಮುಂಚೆ ಎಲ್ಲ ಫ್ರಂಟ್ ಇತ್ತು. ಸೊ ಇಷ್ಟು ಕೊಟ್ಟಿಗೆ ಮತ್ತು ಬಚ್ಚಲು ಮನೆ. ಬಚ್ಚಲು ಮನೆ ಈ ಥರ ಇದೆ. ಇದು ತೊಟ್ಟಿ, ಅಲ್ಲೂ ಬಕೆಟ್ಗಳಲ್ಲಿ ನೀರೆಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಕಿಟಕಿ, ಮತ್ತು ಇದು ಕಡಾಯ. ಸೊ ಬಚ್ಚಲು ಮನೆ ಸ್ವಲ್ಪ ಚಿಕ್ಕದೇನೆ, ಎಲ್ಲದಕ್ಕೂ ಡೋರ್ ಹಾಕಿಸ್ತೋ, ಡೋರ್ ಇರಲೇಬೇಕಲ್ವ. ಇದು ಬಾತ್ರೂಮ್ ನಾರ್ಮಲ್ ಇಂಡಿಯನ್ ಟಾಯ್ಲೆಟೇನೆ. ಸೊ ಇಲ್ಲೊಂದು ಕಿಟಕಿ ಇದೆ. ಇಷ್ಟು ಕೊಟ್ಟಿಗೆ ಇದೆ ನಮ್ಮನೆ. ಇದೆಲ್ಲ ಸೀಟು, ಮುಂದ್ಗಡೆ ಫ್ರಂಟು ಸೀಟು, ಹೊಗೆ ಬಟ್ಟೆನ ಇಲ್ಲಿ ತಂತಿ ಮೇಲೆ ಹಾಕ್ಕೊಂಡಿದ್ದೀವಿ. ಸೊ ಇಷ್ಟು ಕೊಟ್ಟಿಗೆ ಆಯಿತು. ಇದು ಹಾಲು, ಏಕ ಹಾಲು. ಮತ್ತು ಇಲ್ಲಿ ಇಲ್ಲಿ ಕೊಟ್ಟಿಗೆ ತೋರಿಸಿದ್ನಲ್ವ, ಈ ಕೊಟ್ಟಿಗೆ ಪಕ್ಕನೇ ರೂಮ್ ಇದೆ. ಆ್ಯಂಡ್ ಇಲ್ಲೊಂದು ಮಿರರ್ ಇದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಲ್ವ, ಸೊ ಮಿರರ್ ಅಂದರೆ ಹೆಣ್ಮಕ್ಳಿಗೆ ಇಷ್ಟ ಅಲ್ವಾ. ಇದೇ ರೂಮ್ ಇದೆ. ಇಲ್ಲಿ ಅಪ್ಪಾಜಿ ಮಲ್ಕೊತಾರೆ. ಈ ರೂಮಲ್ಲಿ ಏನೂ ಇಟ್ಕೊಂಡಿಲ್ಲ ಜಾಸ್ತಿ, ಅದು ಸ್ಪೆಟ್ರುಗಳನ್ನ ಆ ಥರ ಇಟ್ಕೊಂಡಿದ್ವಿ. ಇಲ್ಲೊಂದು ಲಕ್ಷ್ಮಿ ಫೋಟೋ ಇದೆ, ಎದ್ದ ತಕ್ಷಣ ನೋಡೋಕ್ಕೆ ಅಂತೇಳಿ ಅಮ್ಮ ಅಂಟು ಇದು ಮಾಡ್ಕೊಂಡಿರೋದು ಆ ಫೋಟೋನ. ಇಲ್ಲಿ ರಗ್ಗು, ಬೆಡ್ಶೀಟು, ದಟ್ಟ ಎಲ್ಲ ಇಟ್ಕೊಂಡಿದ್ದಾರೆ. ಈ ಚೇರ್ನ ಯೂಸ್ ಮಾಡಲ್ಲ ನಾವು, ಆ ಚೇರ್ ಹತ್ರ ಇಟ್ಕೊಂಡೈತೆ. ಮತ್ತು ಇಲ್ಲೊಂದು ಫ್ಯಾನು, ಮತ್ತು ಇದು ಹಾಸಿಗೆ. ಇಷ್ಟೇ ಈ ರೂಮು. ಈ ರೂಮಲ್ಲಿ ಜಾಸ್ತಿ ಏನೂ ಇಲ್ಲ. ಇದು ಅಪ್ಪಾಜಿ ಇಲ್ಲಿ ಮಲ್ಕೊತಾರಲ್ಲ. ಸೊ ಈ ಥರ ಇದೆ ರೂಮು. ಮತ್ತು ಇದು ಫ್ರಂಟು ಆರ್ಚ್ ಬಂದು ಇದೇ ರೀತಿ ಬೇಕು ಅಂತ ಹೇಳಿ ಅಪ್ಪಾಜಿ ಅಮ್ಮ ಕಟ್ಸಿರೋದು. ಸೊ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ. ನನಗೂ ಸ್ಕೈ ಬ್ಲೂ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸ್ಕೈ ಬ್ಲೂ ಗೋಲ್ಡ್ ಕಲರಲ್ಲಿ ಮಾಡಿಸಿರೋದು ತುಂಬ ಚೆನ್ನಾಗಿದೆ. ಅದೆಲ್ಲ ಮೇಲೆ ಕಾಣ್ತಿರೋದೆಲ್ಲ ನನ್ನ ಪಾಪುದು ಟಾಯ್ಸು. ಸ್ವಲ್ಪ ಬ್ಯಾಂಗ್ಳೂರಲ್ಲೂ ಇತ್ತು, ಬ್ಯಾಂಗ್ಳೂರಿಂದ ಲಗೇಜ್ ತೊಗೊಬಂದ್ನಲ್ವ, ಟಾಯ್ಸ್ ಎಲ್ಲ ತೊಗೊಬಂದಿದ್ನಲ್ವ, ಇಲ್ಲಿ ಫ್ರಂಟಲ್ಲಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇಲ್ಲಿಟ್ಟಿದ್ದೀನಿ. ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಚೆನ್ನಾಗಿ ಅಲ್ಲಿಟ್ಟಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಹೊರಗಡೆ, ಕಿರ್ಚಾಟ ಮಾತುಕತೆ ಎಲ್ಲ, ಅದನ್ನು ಇಗ್ನೋರ್ ಮಾಡಿ. ಆ್ಯಂಡ್ ಇಲ್ಲೊಂದು ಫೋಟೋ, ಇದನ್ನು ನನ್ನ ತಂಗಿ ಬ್ಯಾಂಗ್ಳೂರಿಂದ ಬರಬೇಕಾದ್ರೆ ಅವ್ರ ಫ್ರೆಂಡ್ ಯಾರೋ ಮಾಡಿಸ್ಕೊತಿದ್ರು ಅಂತ ಮಾಡಿಸ್ಕೊಬಂದಿದ್ಲು. ಅದು ನನ್ನ ತಂಗಿ. ನಮ್ಮ ಪಾಪು ಒಂದು ನಾಲ್ಕು ತಿಂಗಳು ಪಾಪು ಇದ್ದಾಗ ತೆಗ್ದಿರೋವಂಥ ಪಿಕ್ಕು ಅದು, ಅದನ್ನು ಹಾಕಿಸ್ಕೊಬಂದಿದ್ದಾಳೆ. ನಾನು ಈ ಕಡೆ ಲೆಹೆಂಗ ಹಾಕಿರೋದು ಮದುವೆ ಆದ ಎರಡು ಮೂರು ತಿಂಗಳಿಗೆ ನನ್ನ ಬರ್ಡೇ ಬಂದಿತ್ತು. ಆವಾಗ ಚುಂಚನಕಟ್ಟೆಗೆ ಹೋಗಿದ್ದು ನಾನು ಸಂತು, ಆವಾಗ ತೆಗ್ದಿರೋಂಥ ಪಿಕ್ಕು, my favourite ಪಿಕ್. ಮತ್ತು ಇಲ್ಲೊಂದು ಜಾತ್ರೆ ಸಿಗ್ತಾವಲ್ವ ಚಿಟ್ಟೆ, ಅದನ್ನು ಹಾಕಿದ್ದೀವಿ. ಮತ್ತು ಇಲ್ಲೊಂದು ಟಿ ವಿ ಬಂದಿದೆ. ಇದು ಹ್ಯಾಂಡ್ ಕ್ರಾಫ್ಟು, ನನ್ನ ತಂಗಿ ಕೈಯಲ್ಲೇ ಮಾಡಿರೋಂಥದ್ದು. ಮೂರಿತ್ತು, ಅದನ್ನೆಲ್ಲ ತೆಗ್ದಾಕ್ತೋ, ಏನಕ್ಕಂದರೆ ಇಲ್ಲಿ ಟಿ ವಿ ಬಂತಲ್ವಾ, ಅದಕ್ಕೆ ಅದನ್ನು ತೆಗ್ದು ಹಾಕ್ತೋ ಎರಡೇ ಎರಡು ಇಟ್ಟಿದ್ದೀವಿ. ಅಲ್ಲಿ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತೇಳಿ ನಾನು ಅಲ್ಲಿಗೊಂದು ನವಿಲುಗರಿ ಇಟ್ಟಿದ್ದೀನಿ.
ಸೊ ಇಲ್ಲೆರಡು ಹೂ ಕುಂದ ಆ್ಯಂಡ್ ಜಿರಾಫೆ. ಜಿರಾಫೆ ಕ್ಯೂಟಾಗಿದೆ ಅಲ್ವಾ? ಆ ಜಿರಾಫೆನ ಮಂತ್ರಾಲಯಕ್ಕೆ ಹೋದಾಗ ಪಾಪುಗೆ ಅಂತ ಹೇಳಿ ನಾನು ತೊಗೊಬಂದಿದ್ದು. ಆ್ಯಂಡ್ ಇಲ್ಲಿ ಸ್ವಿಚ್ ಹತ್ರ ನಂದು ಸಂತದ್ದು ಫೋಟೋ ಇಟ್ಟಿದ್ದೀನಿ, ಓಡಾಡಬೇಕಾದ್ರೆ ನಾನು ಬಂದು ನೋಡಬೇಕು ಅಂತ ಹೇಳಿ. ಸೊ ಇದು ಇಷ್ಟು ಈ ಮನೆ. ಇದು ಇವಾಗ ಹೊಸದಾಗಿ ನಾಲ್ಕೈದು ವರ್ಷದಲ್ಲಿ ಕಟ್ಟಿರೋಂತಹ ಮನೆ. ನಾವು ಮುಂಚೆ ಹಳೆ ಮನೇಲಿದ್ವಲ್ವ, ಅದನ್ನು ತೋರಿಸ್ತೀನಿ ಬನ್ನಿ, ಅದು ಹೇಗಿದೆ ಅಂತ ಹೇಳಿ. ಸೊ ಇದು ಎಂಟ್ರೆನ್ಸು. ಇದು ಎಂಟ್ರೆನ್ಸ್ ಬಂದರೆ ಈ ಮನೆ ಚಿಕ್ಕದು, ನಾವು ಫಸ್ಟು ಇಷ್ಟಾಗ್ಲದಲ್ಲೇ ಇದ್ದಿದ್ದು. ಇಲ್ಲೊಂದು ದಿವಾನ್ ಕಾಟ್ ಇಟ್ಟಿದ್ದೀವಿ, ಓಕೆನಾ. ಆ್ಯಂಡ್ ಇಲ್ಲಿ ಗೋಡೆಗೆ ಬ್ಯಾಗ್ ಎಲ್ಲ ಹಾಕಿದ್ದೀವಿ. ಮತ್ತು ಅಲ್ಲೊಂದು ಗೂಡಿದೆ, ಅದು ಖಾಲಿನೇ ಇದೆ. ಅಲ್ಲಿ ಅಪ್ಪಾಜಿ ಶರ್ಟ್ಗಳೆಲ್ಲ ಇಟ್ಟಿದ್ದೀವಿ. ಮತ್ತು ಇಲ್ಲೊಂದು ದೇವ್ರ ಮನೆ ಇದೆ, ದೇವ್ರ ಮನೆ. ಸೊ ಆದಷ್ಟು ನಾನು ಕವರ್ ಮಾಡ್ತಾ ಇದ್ದೀನಿ, ಓಕೆನಾ, ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ದೇವ್ರ ಮನೆ ನೋಡಿ ಈ ಥರ ಇದೆ. ನಮ್ಮ ಮನೆ ದೇವರು ಶ್ರೀರಂಗಪಟ್ಟಣ ಮತ್ತು ರಾಯರು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಮ್ಮ ಭಗವಾನ್ ಎಲ್ಲ ಇದ್ದಾರೆ. ಅಮ್ಮ ಬೆಳಗ್ಗೆ ಇವತ್ತು ವಾರ ಆಗಿರೋದ್ರಿಂದ ಪೂಜೆ ಮಾಡೈತೆ, ಈವ್ನಿಂಗ್ ದೀಪ ಹಚ್ತಾರೆ. ಸೊ ಇಷ್ಟು ದೇವ್ರ ಮನೆ. ಇವಾಗ ದೇವ್ರ ಮನೆ ಹತ್ರ ಇಲ್ಲೊಂದು ಸ್ವಲ್ಪ ಜಾಗ ಇದೆ, ಅಲ್ಲಿ ನೋಡಿ ಅಲ್ಲಿ ಬೀರಿಟ್ಟಿದ್ದೀವಿ, ಬೀರಿದೆ ಒಂದು. ಇಲ್ಲಿ ನಾರ್ಮಲ್ ಕಿಟಕಿ ಇದೆ ಒಂದು. ಸೊ ಅಮ್ಮಂದೊಂದು ಬಾಕ್ಸು, ನಂದೊಂದು, ನೀವು ನೋಡೇ ಇರ್ತೀರ ನನ್ನ ವ್ಲಾಗಲ್ಲಿ, ಅದೊಂದು ಚಿಕ್ಕದೊಂದು ಬಾಕ್ಸು. ಹಿಂದೆ ಸೊಂಪ್ಲಿದೆ, ಓಕೆನಾ. ಇಲ್ಲೊಂದು ಮಿರರ್ ಇದೆ. ಆ್ಯಂಡ್ ಈ ಮಿರರ್ ಆದಮೇಲೆ ಇಲ್ಲೊಂದು ಚೇರ್ ಇಟ್ಟಿದ್ದೀವಿ. ನನಗೆ ಈ ಪಾಟ್ ತುಂಬ ಇಷ್ಟ, ಇದನ್ನು ನಾನು ಯಾವಾಗಲೂ ಜೋಡಿಸಿಟ್ಟಿರ್ತೀನಿ ಕ್ರೀಮ್ಗಳು ಹತ್ರ. ಮುಂಚೆ ನೀವೇನು ನೋಡ್ತಿದ್ದೀರಾ, ಇದು ಬಾಗಿಲಿದ್ದಿದ್ದು, ಬಚ್ಚಲು ಮನೆ ಬಾಗಿಲು. ಅವಾಗ ಇಷ್ಟೇ ಮನೆ ಅಲ್ವಾ ಇದ್ದಿದ್ದು. ಆ ಡೋರ್ನ ಮುಚ್ಚಾಕಿ ಅಪ್ಪಾಜಿ ಗೂಡು ಥರ ಕಟ್ಟಿದ್ದಾರೆ. ಇಲ್ಲಿ ಪಾಪು ಕ್ರೀಮು ನನ್ನ ಕ್ರೀಮ್ ಎಲ್ಲ ಇಟ್ಕೊಂಡಿದ್ದೀನಿ. ಕೆಳಗಡೆ my favourite place, ಇದನ್ನು ನಾನೇ ಈ ಥರ ನೀಟಾಗಿ ಮಾಡಿರೋದು. ಬಟ್ ಪಾಪು ಬಂದು ಎಲ್ಲನೂ ಹರಗ್ತಾಳೆ. ಡೈಲಿ ನಾನು ಕಸ ಗುಡಿಸ್ಬೇಕಾದ್ರೆ ಡೈಲಿ ಇದು ಮಾಡ್ತೀನಿ, ರೆಡಿ ಮಾಡ್ತೀನಿ. ಅದು ಕಿಂಡರ್ ಜಾಯ್ಸ್ ಕೊಟ್ಟಿರ್ತಾರಲ್ವ, ಅವೆಲ್ಲ ಅಲ್ಲಿ ಜೋಡಿಸಿದ್ದೀನಿ. ಇಲ್ಲೆಲ್ಲ ಬಳೆಗಳು, ಸರಗಳು ಎಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲೂ ಬಾಕ್ಸ್ಗಳಿದೆ ತುಂಬ, ಮತ್ತು ಇಲ್ಲೂ ತುಂಬ ಬಾಕ್ಸ್ಗಳಿದೆ. ಇಲ್ಲಿ ಕೆಳಗಡೆ ಬಾಟ್ಲು, ಬಳೆಗಳೆಲ್ಲ ಇದೆ. ಸೊ ಇದೊಂಥರ ನನ್ನ ಫೇವ್ರೆಟ್ ಏರಿಯಾ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲೊಂದು ಚೇರ್ ಇದೆ, ಈ ಥರ ಇಟ್ಟಿರ್ತೀನಿ ಯಾವಾಗ್ಲೂ. ಇಲ್ಲಿ ಬಂದರೆ ಇವಾಗ ಪಾಪು ಹಾಲಲ್ಲಿ ಸೀರೆ ಕಟ್ಟಿಸ್ಕೊಂಡಿದ್ದಾಳೆ ನಿನ್ನೆಯಿಂದ ಉಯ್ಯಾಲೆ ಆಡೋಕ್ಕೆ ಅಂತ ಹೇಳಿ. ಸೊ ಇಷ್ಟು ದೇವ್ರ ಮನೆ ಬೀರು ಅದಾಯಿತು, ದಿವಾನ್ ಕಾಟು. ಇದಾದಮೇಲೆ ಇಲ್ಲಿ ಆರ್ಚ್ ಪಕ್ಕನೇ ಇಲ್ಲೊಂದು ಫ್ರಿಡ್ಜ್ ಇಟ್ಟಿದ್ದೀವಿ ನಾವು, ಫ್ರಿಡ್ಜು. ಅದಾದಮೇಲೆ ಪಾಪುದ ಆಟ ಸಾಮಾನು ಕೂಡ ಅಲ್ಲಿ ನೇತಾಕಿದ್ದೀನಿ. ಇವರು ನಮ್ಮತ್ತೆ, ಅಪ್ಪಾಜಿ, ಅಕ್ಕ ಅವ್ರದ್ದೊಂದು ಫೋಟೋ. ಮತ್ತು ಇಲ್ಲಿ ಈ ಥರ ಮಾಡಿದ್ದೀನಿ, ಫ್ರಿಡ್ಜ್ ಹತ್ರ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ. ಇಲ್ಲಿ ಅಮ್ಮ ಒಂದು ಪರ್ಸ್ ಇಟ್ಟೈತೆ, ಪಾಪುದು ಗನ್ ಇದೆ. ನಿಮಗೆ ಗೊತ್ತು, ನನ್ನ ವ್ಲಾಗಲ್ಲಿ ನೋಡಿರ್ತೀರ, ಫೋಟೋ ಫ್ರೇಮ್. ಆ್ಯಂಡ್ ಇದು ಫ್ರಿಡ್ಜ್ ಆಯಿತು. ಇಲ್ಲಿ ಮುಂಚೆ ಇದೇನು ಕಾಣಿಸ್ತಿದೆ, ಇಲ್ಲಿ ನಾವು ದೇವ್ರ ಫೋಟೋ ಇಟ್ಕೊಂಡಿದ್ದು. ಇಷ್ಟೇ ಮನೆ ಇತ್ತಲ್ವ ಆಗ.
ಆ್ಯಂಡ್ ಇಲ್ಲೊಂದು ಸಿಲಿಂಡ್ರ್ ಇದೆ, ನೀರು ಕ್ಯಾನು, ಒಂಚೂರಿಗೆ ನೀರು. ಇದು ಉಯ್ಯಾಲೆ ಗೊಂಬೆ ಇತ್ತು, ಈ ಗೊಂಬೆನೂ ಅಲ್ಲೇ ಇಟ್ಟಿದ್ದೀವಿ. ಇದು ಒಂದು ದೇವ್ರ ಫೋಟೋದು ಸ್ಟ್ಯಾಂಡು ಆಯಿತಾ. ದೇವ್ರ ಫೋಟೋ ಸ್ಟ್ಯಾಂಡು ವೇಸ್ಟ್ ಆಗಿತ್ತಲ್ವ, ನಾನು ಇದನ್ನು ಈ ಥರ ಸೆಟ್ ಮಾಡಿದ್ದೀನಿ. ಹಿಂದೆ ಎಲ್ಲ ಪಾಪುದು ಸಿರಪ್ಗಳಿಟ್ಟಿದ್ದೀನಿ, ಮುಂದೆ ಈ ಥರ ಸೆಟ್ ಮಾಡಿದ್ದೀನಿ. ಆ್ಯಂಡ್ ಇದು ಅಡುಗೆ ಮನೆ, ಅಡುಗೆ ಮನೆಗೆ ಡೋರ್ ಇಲ್ಲ. ಆ್ಯಂಡ್ ಸ್ಕ್ರೀನು ಕೂಡ ನಾವು ಬಿಟ್ಕೊಂಡಿಲ್ಲ. ಇಲ್ಲೂ ಒಂದು ಫ್ರೋ ಫೋಟೋ ಫ್ರೇಮ್ ಇದೆ ಚಿಕ್ಕದು. ಇದು ಅಪ್ಪಾಜಿದು ಹಾಸ್ಪೆಟ್ಲದ್ದು ಕವರ್ನ ಇಲ್ಲೇ ಇಟ್ಟಿದ್ದೀವಿ, ಪಾಪು ಕೈಗೆ ಸಿಗಬಾರ್ದು ಅಂತ ಹೇಳಿ. ಇದು ಅಡುಗೆ ಮನೆ ಎಂಟ್ರೆನ್ಸು. ಅಡುಗೆ ಮನೆ ಸ್ವಲ್ಪ ಚಿಕ್ಕದು ನಮ್ಮದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಗ್ಯಾಸ್ ಸ್ಟವ್. ಅಮ್ಮ ಏನು ಜಾಸ್ತಿ ಏನು ಜಾಸ್ತಿ ಅತಿಯಾಗಿ ಡೆಕೋರೇಟ್ ಮಾಡ್ಕೊಂಡಿಲ್ಲ, ಅಡುಗೆ ಮನೆ ಸಿಂಪಲಾಗಿದೆ. ಆ್ಯಂಡ್ ಕಡಿಮೆ ಪಾತ್ರೆಗಳನ್ನೂ ಇಟ್ಕೊಂಡಿದೆ ಅಮ್ಮ. ಇಷ್ಟೇ ಪಾತ್ರೆಗಳು. ನಾವು ಮುಂದೆ ಮುಂಚೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ತುಂಬ ಪಾತ್ರೆಗಳಿತ್ತು. ಅಮ್ಮ ಎಲ್ಲ ಎತ್ತು ಎತ್ತು ಅಟ್ಟದ ಮೇಲೆ ಹಾಕ್ಬಿಟ್ಟೈತೆ, ಪಾತ್ರೆಗಳಿಲ್ಲ. ಮತ್ತು ಇಲ್ಲಿ ಅಂಡೇಲಿ ಚೌರಿಗೆಲಿ ನೀರು, ಎಷ್ಟು ಅವ್ರ ಗಂಡ ಹೆಂಡತಿ ಎಷ್ಟು ಪಾತ್ರೆಗಳು ಬೇಕು ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದಾರೆ. ಸೊ ಇಷ್ಟು ಅಡುಗೆ ಮನೆ ಇಷ್ಟೇ ಚಿಕ್ಕದು ಆಯ್ತು. ಇದು ಹಾಲ್ ಇಷ್ಟೇ ಇರೋದು. ಇಲ್ಲಿ ನೋಡ್ತಿದ್ದೀರಲ್ಲ, ದೇವ್ರ ಮನೆಯಿಂದ ಏಕ ಹಾಲ್ ಬಂದು ಇಷ್ಟಿದೆ. ಅಡುಗೆ ಮನೆ ಪಕ್ಕನೇ ರೂಮು. ಈ ರೂಮ್ದು ಎಂಟ್ರೆನ್ಸು, ಇದಕ್ಕೂ ಡೋರ್ ಇದೆ. ಎಂಟ್ರೆನ್ಸ್ ಬಂದರೆ ಸೊ ಇಲ್ಲಿ ನನಗೆ ಒಬ್ಬರು ವೆಲ್ವಿಷರ್ ಒಬ್ಬರು ರಾಯರ್ ಫೋಟೋ ಗಿಫ್ಟ್ ಮಾಡಿದರು ಈಗ ಒಂದು ಐದು ತಿಂಗಳು ಹಿಂದೆ. ಅದನ್ನು ದೇವ್ರ ಸಾರಿ ನನ್ನ ರೂಮ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬಟ್ಟೆಗಳು, ನಾನು ಬೆಂಗಳೂರಿಂದೆಲ್ಲ ಬಟ್ಟೆ ತಂದನಲ್ವಾ, ಅದನ್ನು ವ್ಲಾಗ್ ಮಾಡಿದ್ದೀನಿ ನೋಡಿ. ನೋಡಿಲ್ಲ ಅಂದರೆ ಬಟ್ಟೆಗಳೆಲ್ಲ ಬೀರಲ್ಲಿ ಜಾಗ ಇಲ್ಲ ಅಂಥೇಳಿ ಈ ಥರ ಇಟ್ಟಿದ್ದೀನಿ. ನನಗೆ ಇದೊಂದು ಸ್ವಲ್ಪ ಜಾಗ ಮೆಸ್ಸಿ ಮೆಸ್ಸಿ ಥರ ಇದೆ, ಇಷ್ಟ ಆಗಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದು ನನ್ನ ರೂಮು. ನನ್ನ ರೂಮು ಏನೋ ಜಾಸ್ತಿ ನಾವು ಆಡಂಬರ ಏನಿಲ್ಲ, ಇರೋ ಥರನೇ. ಸ್ವಲ್ಪ ಲಗೇಜ್ಗಳೇ ಜಾಸ್ತಿ ಇದೆ, ಅದೆಲ್ಲ ಬೇರೆ ಕಡೆ ಇದು ಮಾಡಬೇಕು. ಅದೇನೋ ನಮ್ಮ ಅಜ್ಜಿ ಬ್ಯಾಗು, ಅದು ಬಟ್ಟೆ ಬ್ಯಾಗು ಮತ್ತು ಕವರ್ಗಳ ಬ್ಯಾಗು. ಮತ್ತು ಇಲ್ಲೊಂದು ಬಳೆ ಸ್ಟ್ಯಾಂಡ್, ಹಳೆ ಕಾಲದ್ದು ಬಳೆ ಸ್ಟ್ಯಾಂಡು ಇದು, ಬಳೆಗಳೈತೆ. ಇದು ನನ್ನ ಪಾಪು ಪರ್ಸು, ಇಲ್ಲೇ ನೇತಾಕಿ ಇಲ್ಲೇ ಇದೆ ನೋಡಿ. ಇದು ನನ್ನ ಬರ್ಡೇಗೆ ಎರಡು ಸಾವಿರದ ಇಪ್ಪತ್ತರಲ್ಲೇನೋ ನನ್ನ ಬರ್ಡೇಗೆ ನನ್ನ ತಂಗಿ ಮನೇಲೇ ಕ್ರಾಫ್ಟ್ ರೀತಿ ಮಾಡಿ ಯೂಟ್ಯೂಬಲ್ಲಿ ನೋಡಿಕೊಂಡು ಗಿಫ್ಟ್ ಮಾಡಿದ್ಲು ಇದನ್ನು. ಪಾಪ ತುಂಬ ಕಷ್ಟಪಟ್ಟು, ನಂಗೆ ತುಂಬ ಫೇವ್ರೇಟ್ ಇದು. ನನ್ನ ಕಾಲೇಜ್ ಟೈಮಲ್ಲಿ, ಡಿಗ್ರಿ ಟೈಮಲ್ಲಿ ತೆಗ್ಸಿರೋ ಅಂಥ ಫೋಟೋ. ಇದನ್ನು ರೂ ಹಾಲಲ್ಲಿತ್ತು ಮುಂಚೆ, ಅಲ್ಲಿಂದ ತೆಗೆದು ರೂಮ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ನನ್ನ ರೂಮ್ ಬಂದು, ಚಿಕ್ಕ ರೂಮು. ಮುಂಚೆ ಗೈಸ್ ಎಷ್ಟಿತ್ತು ಅಂತ ಹೇಳಿದ್ರೆ ಈ ಮಂಚದ ಕಾಲಿದೆ ಅಲ್ವಾ, ಆ ಮಂಚದ ಕಾಲು ಅಲ್ಲಿ ಕಾಂಕ್ರೀಟ್ ಹಾಕಿರೋದು ಕಾಣಿಸ್ತಿದೆ ಅಲ್ವಾ, ಅಷ್ಟಕ್ಕೆ ಗೋಡೆ ಇತ್ತು ಮುಂಚೆ. ಇದು ರೂಮು, ಈ ಪೋರ್ಷನ್ನು ರೂಮ್ ಇತ್ತು. ಅಲ್ಲಿ ಮಧ್ಯ ಮಂಚ ಇದೆಯಲ್ವ, ಆ ಪೋರ್ಷನ್ನು ಬತ್ಲು ಮನೆ ಇತ್ತು. ಮಧ್ಯ ಈ ತೊಲೆ ಇದೆಯಲ್ವ, ಇಲ್ಲಿಗೆ ಈ ತೊಲೆ ನ್ಯಾರಕ್ಕೆ ಒಂದು ಗೋಡೆ ಹೋಗಿತ್ತು. ಇಷ್ಟಾಗ್ಲ ರೂಮು, ಅಷ್ಟಾಗ್ಲ ಬತ್ಲು ಮನೆ ಇತ್ತು. ನಾವು ಮುಂದೆ ಮನೆ ಕಟ್ಟಿದ್ವಲ್ಲ, ಆಗ ಎಲ್ಲ ಕುಕ್ಕೊಂಡು ಒಡೆದು ಹಾಕಿ ಬತ್ಲು ಮನೆ ರೂಮು ಎಲ್ಲನೂ ಸೇರಿಸಿ ಒಂದು ರೂಮ್ ಮಾಡಿದ್ದು. ಮುಂಚೆ ಬಂದು ಇಲ್ಲಿ ದೇವ್ರ ಮನೆ ಇದೆಯಲ್ವ, ಅಲ್ಲಿ ನಮ್ಮದು ಓಡಾಡೋಕ್ಕೆ ಡೋರ್ ಇದ್ದಿದ್ದು. ಆ ಡೋರ್ನ ಕ್ಲೋಸ್ ಮಾಡಿ ಇಲ್ಲಿ ದೇವ್ರ ಮನೆ ಮಾಡಿಕೊಂಡು, ಇದು ಒಂದೇ ಗೋಡೆ ಇದ್ದಿದ್ದು ಗೈಸ್. ಹಳೆ ಮನೆಗೂ ನಾವು ಅಂದರೆ ಆಲ್ರೆಡಿ ಈಗ ಇದ್ವಲ್ಲ ಆ ಮನೆಗೂ, ಮುಂಚೆ ಈಗ ಹೊಸ ಮನೆ ಕಟ್ಟಿದ್ದೀವಲ್ಲ ಆ ಮನೆಗೂ ಒಂದೇ ಗೋಡೆ ಇದ್ದಿದ್ದು. ಹಳೆ ಮನೆನ ಒಡೆದು ಹಾಕಿ ನಾವು ಹೊಸ ಮನೆನ ಕಟ್ಟಿದ್ದು. ಆಗ ಇದನ್ನು ಕುಕ್ಕೊಂಡಿದ್ದೀವಿ. ಇದನ್ನು ಕುಕ್ಕೊಂಡು ಹಳೆ ಗೋಡೆ ಅಲ್ವಾ, ಸೊ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಆರ್ಚ್ ರೀತಿ ಮಾಡ್ಕೊಂಡಿದ್ದೀವಿ. ಸೊ ಇಷ್ಟೇ ನಮ್ಮ ಮನೆ. ನನ್ನ ಗಂಡನ ಮನೆಗಿಂತ ಸ್ವಲ್ಪ ಚಿಕ್ಕದು ಅಂತಲೇ ಹೇಳ್ತೀನಿ ನಾನು ಈ ಮನೇನ. ಸೊ ನೋಡಿ, ಇಲ್ಲಿ ಫ್ರಂಟ್ ಡೋರಿಂದ ನಿಂತ್ಕೊಂಡ್ರೆ ನಮ್ಮ ಮನೆಯೆಲ್ಲ ಫುಲ್ ಕಾಣಿಸುತ್ತೆ. ಕ್ಲೀನಿಂಗ್ ಅಂತೂ ಹೀಗೆ ಇರುತ್ತೆ, ಯಾವಾಗಲೂ ನೀಟಾಗೇ ಇರುತ್ತೆ. ಸೊ ನಮ್ಮಮ್ಮ ನೀಟ್ ಜಾಸ್ತಿ. ಆ್ಯಂಡ್ ನಿಮ್ಗೊಂದು ವಿಷಯ ಹೇಳಬೇಕು, ಆ ಹಿಂದೆ ಮನೆ ಕಟ್ಟಿದ್ದು ಎರಡು ಸಾವಿರ ಇಸ್ವಿಲಿ. ನಾನು ನನ್ನ ತಂಗಿ ಹುಟ್ಟಿದ್ದು, ನನಗೊಂದು ಎರಡು ವರ್ಷ, ನನ್ನ ತಂಗಿಗೆ ಒಂದು ವರ್ಷ ಅಂದ್ಕೊತೀನಿ. ಆ ಟೈಮಲ್ಲಿ ಹಿಂದೆ ಮನೆ ಕಟ್ಟಿರೋದು. ಇದನ್ನು ಫಿನಿಷ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಅದಕ್ಕೆ ಕಟ್ಟಿ ಇಪ್ಪತ್ತೈದು ವರ್ಷ ಆಗಿದೆ, ಇದಕ್ಕೆ ಐದು ವರ್ಷ ಆಗಿದೆ ಅಷ್ಟೇ. ಎರಡು ಮನೆಯೂ ನಮ್ಮ ಅಪ್ಪಾಜಿನೇ ಕಟ್ಟಿರೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೋಮ್ ಟೂರ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್, ಕಮೆಂಟ್ ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇದೇ ನಮ್ಮ ಮನೆ. ನಾನು ತುಂಬ ದಿನದಿಂದ ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊತಿದ್ದೆ, ಕಾರಣಾಂತರಗಳಿಂದ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಕೂಡ ಮಾಡೇ ಬಿಡೋಣ ಅಂತ ಹೇಳಿ ಆ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.